Hi hello, welcome back to my channel ಹಿಟ್ಲರ್ ಕಲ್ಯಾಣ ಭಾಗ ನಲವತ್ತೊಂಬತ್ತು. ಅಕ್ಷತಾ ನಂಬಿಕೆಗೆ ತನ್ನ ಪ್ರೀತಿಯನ್ನು ಸೇರಿಸಿ ಗೂಡು ಕಟ್ಟಿಕೊಳ್ಳಲು ಹೊರಟಿದ್ದ ದುಃಖವನ್ನು ದೂರ ಮಾಡಿ ತನ್ನ ಮನಸ್ಸಿನಲ್ಲಿ ವರ್ಷಗಳಿಂದ ಅಡಗಿದ್ದ ಪ್ರೀತಿಯನ್ನು, ಇಲ್ಲಿ ಪ್ರೀತಿ ಅಂದರೆ ಹುಡುಗಿಯ ಮೇಲೆ ಹುಡುಗನಿಗಿರೋ ಪ್ರೀತಿ ಮಾತ್ರ ಅಲ್ಲ, ಆ ಮುತ್ತಿನಲ್ಲಿ ತೋರಿಸುತ್ತಾ ಅಕ್ಷತಾಳಿಗೆ ನಂಬಿಕೆಯ ಆಯಸ್ಸನ್ನು ತುಂಬಿ ಅವಳನ್ನು ತನ್ನವಳಾಗಿ ಮಾಡಿಕೊಳ್ಳಲು ಸೌರಭ್ ಸಿದ್ಧನಾದ. ಸೌರಭ್ ಮುತ್ತಿನಲ್ಲಿ ಆತನ ಪ್ರೀತಿ ಮತ್ತು ಅವಳ ಮೇಲಿದ್ದ ಕಾಳಜಿ ಅಕ್ಷತಾಳಿಗೆ ಅರ್ಥವಾಗ್ತಾ ಇರಲು, ಅಲ್ಲಿವರೆಗೂ ಇದ್ದ ನೋವಿನ ಜಾಗದಲ್ಲಿ ತೃಪ್ತಿ ಮತ್ತು ಸಂತೋಷ ನೆಲೆಸ್ತಾ ಇರಲು, ಇಬ್ಬರ ನಡುವೆ ಇದ್ದ ಕೈಗಳನ್ನು ಆಕೆಯು ಆತನ ಕುತ್ತಿಗೆಗೆ ಹಾರವಾಗಿಸಿದ್ಲು. ತುಟಿಗಳನ್ನು ಬಿಡದೆ ಆತನ ಕೈಗಳನ್ನು ಆಕೆಯ ಸೊಂಟದ ಮಡಿಕೆಗಳಲ್ಲಿ ಇರಿಸಿ ಅವಳ ಉಸಿರಿನಲ್ಲಿ ಉಸಿರಾಗಿ ಆಕೆಯ ಉಸಿರನ್ನು ತನ್ನ ಉಸಿರನ್ನಾಗಿ ಮಾಡಿಕೊಂಡನು ಸೌರಭ್. ಹೃದಯದ ಭಾರ ಕರಗಿ ಮನಸ್ಸಿನಲ್ಲಿ ಪ್ರೀತಿ ಹೆಚ್ಚಿ ನಾಚಿಕೆಯಿಂದ ಆಕೆಯ ಕಣ್ಣು ರೆಪ್ಪೆಗಳು ಭಾರವಾಗಿ ಬಾಗಿ ತನ್ನ ಕೈಬೆರಳುಗಳನ್ನು ಆತನ ಕೂದಲಿನಲ್ಲಿ ನುಸುಳಿಸುತ್ತಾ ತನ್ನ ಪಾಲಿನ ಸಹಕಾರ ನೀಡಿದ್ಲು ಅಕ್ಷತಾ. ಆತನ ದೃಢವಾದ ಎದೆಯ ಕೆಳಗೆ ನಲುಗ್ತಾ ಇದ್ದ ಕೋಮಲವಾದ ಆಕೆಯ ಹೃದಯದ ಬಡಿತದಲ್ಲಿ ಬದಲಾವಣೆ ತಿಳಿದು ಬಹಳ ಕಷ್ಟದಿಂದ ತುಟಿಗಳನ್ನು ಬಿಟ್ಟು ಸೌರಭ್ ತನ್ನ ಸ್ಥಾನವನ್ನು ಬದಲಿಸಿದ. ನಾಚಿಕೆಯಿಂದ ಭಾರವಾದ ಕಣ್ಣು ರೆಪ್ಪೆಗಳ ಭಾರವನ್ನು ಹೊರಲಾರದೆ ಆತನನ್ನು ನೇರವಾಗಿ ನೋಡಲು ಕೂಡ ಆಗದೆ ಕುಸಿದು ಬಿದ್ಲು ಅಕ್ಷತಾ. ಒಂದು ಹುಡುಗಿ ಸಹಜವಾಗಿ ಶುದ್ಧವಾಗಿ ಇಷ್ಟದಿಂದ ನಾಚಿಕೆ ಪಟ್ಟುಕೊಳ್ಳುವ ಆ ದೃಶ್ಯ ಕೋಟ್ಯಾಂತರ ಹಣಕ್ಕೂ ಸಮ ಅಲ್ಲ. ಆ ನಾಚಿಕೆಯನ್ನು ನೋಡಲು ಅಡ್ಡಿಯಾಗ್ತಾ ಇದ್ದ ನೀಲಿ ಮೋಡದಂತಹ ಕೂದಲನ್ನು ಮೆಲ್ಲಗೆ ಹಿಡಿದು ಕಿವಿ ಹಿಂದೆ ಸರಿಸುತ್ತಾ, ಡಸ್ಕಿ ನನ್ನನ್ನು ನೋಡು ಎಂದು ಮೃದುವಾದ ಗಂಭೀರ ಸ್ವರದಲ್ಲಿ ಹೇಳಿದನು. ಅದು ಈಗ ಜೇನಿನಲ್ಲಿ ಅದ್ದಿದಂತೆ ಸಿಹಿಯಾಗಿ ಅಮಲೇರಿಸುವಂತೆ ವಿಚಿತ್ರವಾಗಿ ಕೇಳಿಸಿ ಅವಳನ್ನು ಮಾಯಾಲೋಕಕ್ಕೆ ತಳ್ತಾ ಇರಲು ಬಹಳ ಕಷ್ಟದಿಂದ ಕಣ್ಣು ರೆಪ್ಪೆಗಳನ್ನು ಮೇಲೆತ್ತಿ ಆತನ ಕಣ್ಣುಗಳಲ್ಲಿ ನೋಡಿದ್ಲು ಅಕ್ಷತಾ. ಯಾಕೆ ಅಷ್ಟೊಂದು ಅತ್ತೆ ಎಂದು ಸೌರಭ್ ಕೇಳಿದ. ನೀವು ನನ್ನನ್ನು ಇಷ್ಟು ಪ್ರೀತಿಸ್ತೀರಾ ಅಂತ ಗೊತ್ತಾಗಲಿಲ್ಲ ಎಂದು ಹೇಳಲು ಹೊರಟ ಅಕ್ಷತಾಳ ಮಾತಿಗೆ ಅಡ್ಡಪಡಿಸಿದ Saurabh, hold on hold on dusky, ನಾನು ನಿನ್ನನ್ನು ಪ್ರೀತಿಸ್ತೇನೆ ಅಂತ ನಿನಗೆ ಯಾವಾಗ ಹೇಳಿದೆ ಎಂದು ಕೀಟಲೆ ಮಾಡ್ತಾ ಪ್ರಶ್ನಿಸಿದನು ಸೌರಭ್. ಸೌರಭ್ನ ಮಾತಿನ ಅರ್ಥ ತಿಳಿದ ಅಕ್ಷತಾ, ನೀವು ಮಾತುಗಳಲ್ಲಿ ಹೇಳುವ ಅವಶ್ಯಕತೆ ಇಲ್ಲ, ನಿಮ್ಮ ಮುತ್ತಿನಲ್ಲೇ ನನಗೆ ಗೊತ್ತಾಯಿತು ಅಂದ್ಲು. ಓಹೋ, ಹಾಗಾದರೆ ಇಷ್ಟರವರೆಗೆ ಗೊತ್ತಾಗಲಿಲ್ವಾ?
ನಾನೇನಾದರೂ ನಿನ್ನನ್ನು ಇಂದು ಹೊಸದಾಗಿ ಮುತ್ತಿಟ್ಕೊಂಡಿದ್ದೀನಾ? ಆಗ ಅರ್ಥವಾಗದ ಪ್ರೀತಿ ಈಗ ಹೇಗೆ ಅರ್ಥ ಆಯಿತು ಮೆಂಟಲ್ ಡಸ್ಕಿ ಎಂದಾಗ ಅಕ್ಷತಾ, ಆವಾಗಲೂ ನಿಮಗೆ ನನ್ನ ಮೇಲೆ ಪ್ರೀತಿ ಇತ್ತು, ಆದರೆ ಅದು ನಿಮಗೆ ಗೊತ್ತಿರಲಿಲ್ಲ. ನೀವು ಅದನ್ನು ಕೇವಲ ಆಸೆ, ಹಕ್ಕು ಅಷ್ಟೇ ಅಂದ್ಕೊಂಡಿದ್ರಿ ಅಂದ್ಲು. ಅಬ್ಬಾ ಸಾಕು ನಿಲ್ಲಿಸು, ನಾನು ನಿನ್ನನ್ನು ಪ್ರೀತಿಸ್ತಾ ಇಲ್ಲ, ಏನೋ ಅತ್ತು ಸಾಯುವಂತ ಇದ್ದೆ ಅಂತ ಹತ್ತಿರಕ್ಕೆ ತಗೊಂಡೆ ಅಷ್ಟೆ ಎಂದು ಸೌರಭ್ ಮತ್ತೆ ವ್ಯಂಗ್ಯವಾಗಿ ಹೇಳಿದ. ಅಕ್ಷತಾ ಕೋಪದಿಂದ ತನ್ನ ತುಟಿಯನ್ನು ತಿರುಗಿಸಿ, ಹಾಗಿದ್ರೆ ಈಗ ನಾನು ಅಳ್ತಾ ಇಲ್ವಲ್ಲ, ಬಿಟ್ಬಿಡಿ ನನ್ನನ್ನು, ನಾನು ಹೋಗ್ತೀನಿ ಎಂದ್ಲು ಸಿಟ್ಟಿನಿಂದ. ಆಕೆಯ ತಿರುಗಿದ ತುಟಿಗಳನ್ನು ತನ್ನ ಎರಡೂ ಬೆರಳುಗಳ ಮಧ್ಯೆ ಹಿಡಿದು, ಏನು ಡಸ್ಕಿ ತುಟಿ ತಿರುಗಿಸ್ತಾ ಇದೀಯಾ? ನಾನು ನಿನ್ನನ್ನು ಪ್ರೀತಿಸ್ತಿಲ್ಲ ಎಂದೆ, ಆದರೆ ಹಕ್ಕಿಲ್ಲ ಎಂದು ಹೇಳಿದ್ನಾ? ನೀನು ನನ್ನ ಹಕ್ಕು, ನನ್ನ ಆಸ್ತಿ. ನಾನು ನಿನ್ನನ್ನು ಏನು ಬೇಕಾದರೂ ಮಾಡ್ಕೊಳ್ತೇನೆ, ಬೇಡ ಅನ್ನೋ ಹಕ್ಕು ಯಾರಿಗಿದೆ? ಯಾರೂ ಅಲ್ಲ, ನಿನ್ನ ಮೇಲೆ ನಿನಗೆ ಹಕ್ಕಿಲ್ಲ, ನನಗೆ ಬಿಟ್ಟು, ಸೊ ಇರು ಎಂದ ಸೌರಭ್. ನೀವೇ ಹೇಳಿದ್ರಲ್ಲ ನಿಮಗೆ ಈಗ ಆಸಕ್ತಿ ಇಲ್ಲದೆ ಆಸ್ತಿ ಅಂತ, ಮತ್ತೆ ಯಾಕೆ ಇಲ್ಲಿ? ಬಿಟ್ಬಿಡಿ, ನಾನು ಹೋಗ್ತೀನಿ ಅಂದ್ಲು ಅಕ್ಷತಾ ಮತ್ತೆ. ಆಗ ಆತನ ಬೆರಳುಗಳ ಮಧ್ಯೆ ಇದ್ದ ತನ್ನ ತುಟಿಗಳನ್ನು ಬಿಡಿಸಿಕೊಳ್ಳಲು ಪ್ರಯತ್ನಿಸ್ತಾ ಇದ್ಲು ಅಕ್ಷತಾ. ಆದರೆ ಅದು ಅಷ್ಟು ಸುಲಭವಾಗಿ ಬಿಡಿಸಿಕೊಳ್ಳಲು ಹಿಡಿತ ಅವನದಾಗಿರಲಿಲ್ಲ. ಅಕ್ಷತಾ ಬಿಡಿಸಿಕೊಳ್ಳುವ ಬಿಡಿಸಿಕೊಳ್ಳಲು ಪ್ರಯತ್ನಿಸಿದಾಗ ಸೌರಭ್ ಇನ್ನಷ್ಟು ಬಿಗಿಯಾಗಿ ಹಿಡಿದು, ಏನು ಡಸ್ಕಿ ಓವರ್ ಆ್ಯಕ್ಟಿಂಗ್ ಮಾಡ್ತಾ ಇದೆಯಾ? ಇತ್ತೀಚೆಗೆ ಜ್ಯೂಸ್ ಕುಡಿಯದೇ ಇರೋದ್ರಿಂದ ನಿನ್ನ ಮೈಯಲ್ಲಿ ಜ್ಯೂಸ್ ತುಂಬ ಹೆಚ್ಚಾಗಿದೆ ಅನಿಸುತ್ತೆ, ಅದಕ್ಕೆ ಇಂಥ ಕಳ್ಳ ವೇಷಗಳನ್ನು ಹಾಕ್ತಾ ಇದೀಯಾ. ನಿನ್ನಲ್ಲಿರುವ ಜ್ಯೂಸನ್ನು ಹೇಗೆ ಕಡಿಮೆ ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ಎಂದು ಮತ್ತೊಮ್ಮೆ ತುಟಿಯ ಬಂಧನಕ್ಕೆ ಯುದ್ಧ ಘೋಷಣೆ ಮಾಡಿದ ಸೌರಭ್. ಸುಮಾರು ಒಂದು ತಿಂಗಳ ನಂತರ ತನ್ನ ಶೈಲಿಯಲ್ಲಿ ಮುತ್ತಿಡ್ತಾ ಇರಲು ಅಕ್ಷತಾಳಲ್ಲಿ ಸಾವಿರಾರು ಕಂಪನಗಳು ಏಕಕಾಲದಲ್ಲಿ ಭುಗಿಲೆದ್ವು. ಪೂರ್ಣ ಇಷ್ಟದಿಂದ ಆತನಿಗೆ ತಾನು ಕೂಡ ಸಹಕರಿಸುತ್ತಾ ತನ್ನ ಸೌಂದರ್ಯದ ಔತಣವನ್ನು ಅದಕ್ಕಿಂತ ಸುಂದರವಾಗಿ ಬಡಿಸಲು ಅಕ್ಷತಾ ಸಂಪೂರ್ಣ ಸಿದ್ಧಳಾದ್ಲು. ಕೆಳಗಿನ ತುಟಿಯಿಂದ ಆರಂಭವಾದ ಯುದ್ಧ ಮೇಲಿನ ತುಟಿಯನ್ನು ಸೇರಿ ಎರಡೂ ತುಟಿಗಳಿಗೆ ಸಮಾನಾದ ನ್ಯಾಯವನ್ನು ನೀಡುತ್ತಾ ಬಹಳ ದಿನಗಳ ನಂತರ ಸಿಕ್ಕಿದ ಆ ಅಮೃತವನ್ನು ಆತುರದಿಂದ ಸೇವಿಸುತ್ತಾ ದಾಹ ತೀರದ ಆಸೆಯಿಂದ ಕೆಳಗಿನ ತುಟಿಯ ಮೇಲೆ ಹಲ್ಲಿನ ಗುರುತು ಮೂಡಿಸಿದ ಅವಳು ಅಸ್ ಎಂದು ಶಬ್ದ ಮಾಡಿದಾಗ ಆತನ ತುಟಿಗಳ ನಡುವೆ ನಿಂತರೆ ಆಕೆಯ ಬೆರಳಿನ ಉಗುರುಗಳು ಆತನ ಬೆನ್ನಿನಲ್ಲಿ ನೆಲೆಸಿದ್ವು. ಬಲವಾಗಿ ಹೂತು ಹೋಗ್ತಾ ಇದ್ದ ಆಕೆಯ ಉಗುರುಗಳನ್ನು ಕೂಡ ಲೆಕ್ಕಿಸದ ಸೌರಭ್ ತನಗೆ ತುಂಬ ಇಷ್ಟವಾದ ಜ್ಯೂಸ್ ರುಚಿಗೆ ಮೈಮರೆಯುತ್ತಾ ಮುತ್ತಿನಲ್ಲಿ ಇನ್ನಷ್ಟು ಗಾಢತೆಯನ್ನು ಹೆಚ್ಚಿಸ್ತಾ ಬಿಡಲಾರದೆ ಬಿಡಲಾರದೆ ಬಹಳ ಕಷ್ಟದಿಂದ.
ತುಟಿಗಳನ್ನು ಬಿಟ್ಟು ನಾಲಿಗೆಗಳನ್ನು ಹೆಣೆದು ಒಂದು ಕೈಯನ್ನು ಸೀರೆಯ ಸೆರಗಿಗೆ ಹಾಕಿದ್ದ. ಪಿನ್ ಮೇಲೆ ಇಟ್ಟು ಅದನ್ನು ತೆಗೆದು ಹಾಕಿದ ಸೌರಭ್ ಕೆಳಕ್ಕೆ ಇಳಿದ ಸೆರಗಿನಿಂದ ಆ ಸೌಂದರ್ಯ ಬಹಿರಂಗವಾಗ್ತಾ ಇರಲು ತುಟಿಗಳ ಕೆಲಸವನ್ನು ನಿಲ್ಲಿಸದೆ ಸ್ಥಾನಗಳನ್ನು ಬದಲಾಯಿಸಿ ಅವಳನ್ನು ಹಾಸಿಗೆಯ ಮೇಲೆ ಮಲಗಿಸಿ ತಾನು ಆಕೆಯ ಮೇಲೆ ಸೇರುತ್ತಾ ತನ್ನ ಕೈಗಳಿಗೆ ಕೆಲಸ ಹೇಳಿದ ಸೌರಭ್. ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ಮುಂದುವರಿದ ತುಟಿ ಚುಂಬನದಿಂದ ಅಕ್ಷತಾಳ ಉಸಿರು ಭಾರವಾಗಿ ಆತನ ಬೆನ್ನಿನ ಮೇಲಿದ್ದ ಕೈಗಳು ಭುಜಗಳ ಮೇಲೆ ಸೇರಿ ಬಲವಾಗಿ ತಳ್ತಾ ಇರಲು ಬಹಳ ಕಷ್ಟದಿಂದ ಹೆಣೆದುಕೊಂಡ ನಾಲಿಗೆಗಳನ್ನು ಬೇರ್ಪಡಿಸಿ ಮತ್ತೊಮ್ಮೆ ತುಟಿಗಳ ಮೇಲೆ ಯುದ್ಧಕ್ಕೆ ಇಳಿದನು ಸೌರಭ್. ಅದಕ್ಕೆ ಮೊದಲು ಹೀರಿ ದಣಿಸಿದ ತುಟಿಗಳನ್ನು ಈಗ ಮೃದುವಾಗಿ ಅಲ್ಲಿಂದ ಕದಲಲು ಇಷ್ಟ ಇಲ್ಲದೆ ಕಷ್ಟದಿಂದ ತನ್ನ ತುಟಿಗಳ ಪ್ರಯಾಣವನ್ನು ಕೆಳಕ್ಕೆ ಸಾಗಿಸಿದನು. ತುಟಿಗಳಿಂದ ಆರಂಭವಾದ ಪ್ರಯಾಣ ಬೆಲ್ಲದ ತುಂಡಿನಂತಹ ಗಲ್ಲವನ್ನು ಸೇರಿ ಹಲ್ಲಿನ ತುದಿಯಿಂದ ಗಲ್ಲವನ್ನು ಕಚ್ಚಿ ನೋಡಿದ. ಅಲ್ಲಿದ್ದ ಶಂಖದಂತಹ ಕುತ್ತಿಗೆಯ ಸೇರಿ ಅಲ್ಲಿ ಸಂಪೂರ್ಣವಾಗಿ ಎಂಜಲು ಮುತ್ತುಗಳ ಅಭಿಷೇಕ ಮಾಡಿ ಹಲ್ಲಿನ ಗುರುತುಗಳಿಂದ ಆ ಪ್ರದೇಶದ ಬಣ್ಣವನ್ನು ಬದಲಾಯಿಸಿ ಸೆರಗನ್ನು ಸಂಪೂರ್ಣವಾಗಿ ಕೆಳಕ್ಕೆ ಸರಿಸಿ ಎತ್ತರವಾದ ಶಿಖರಗಳ ಬಳಿ ಆತನ ತುಟಿಗಳ ಪ್ರಯಾಣ ನಿಂತಿತು. ಸೌಂದರ್ಯಕ್ಕೆ ಅಡ್ಡಿಯಾಗಿದ್ದ ರವಿಕೆಯ ಹುಕ್ಸ್ಗಳನ್ನು ಹಲ್ಲಿನ ತುದಿಯಿಂದ ಒಂದೊಂದಾಗಿ ತೆಗೆಯುತ್ತಾ ರವಿಕೆಯಿಂದ ದೂರವಾದ ಜಾಗವನ್ನು ತುಟಿಗಳಿಂದ ತುಂಬುತ್ತಾ ಬಿಗಿಯಾದ ರವಿಕೆಯಿಂದ ಬಿಗಿಯಾಗಿದ್ದ ಸೌಂದರ್ಯಕ್ಕೆ ಸಂಪೂರ್ಣ ಸ್ವಾತಂತ್ರ್ಯ ನೀಡಿದ ಸೌರಭ್. ಹಿಮಗಿರಿಯ ಎತ್ತರಗಳನ್ನು ಕಣ್ಣಾರೆ ನೋಡ್ತಾ ತೃಪ್ತಿಯಿಂದ ಸೇವಿಸುತ್ತಾ ಅಲ್ಲಿಂದ ತಗ್ಗುಗಳಿಗೆ ಸಾಗಿದ ಪ್ರಯಾಣ ಆಳಗಳಲ್ಲಿ ನಿಂತು ನಾಲಿಗೆಯಿಂದ ಆಳಗಳನ್ನು ಅಳೆಯುತ್ತಾ ಅವನ ದಾಹವನ್ನು ತೀರಿಸಿಕೊಳ್ಳಲು ಪ್ರಯತ್ನಿಸ್ತಾ ಇದ್ನು. ಆತನು ನಾಲಿಗೆಯಿಂದ ಮಾಡ್ತಾ ಇದ್ದ ತುಂಟಾಟಕ್ಕೆ ಉಸಿರುಗಟ್ಟಿ ತನ್ನ ತಲೆಯಲ್ಲಿದ್ದ ಆಕೆಯ ಕೈಯಿಂದ ಆತನ ಮುಖವನ್ನು ಬಲವಾಗಿ ಹೊಟ್ಟೆಗೆ ಒತ್ತಿ ಅವಳ ದೇಹವನ್ನು ಬಿಲ್ಲಾಗಿ ಮಾಡಿ ತೆಳುವಾದ ಹೊಟ್ಟೆಯನ್ನು ಬೆನ್ನಿಗೆ ಅಂಟಿಸಿದ್ಲು ಅಕ್ಷತಾ. ಬಿಲ್ಲಾಗಿ ಬದಲಾದ ಆಕೆಯ ದೇಹದ ಆಕಾರಕ್ಕೆ ಮಂತ್ರಮುಗ್ಧನಾಗಿ ಆಕೆಯೊಳಗೆ ಅಡಗಿದ್ದ ನಿಧಿ ನಿಕ್ಷೇಪಗಳಿಗೆ ದಾರಿ ಹುಡುಕುತ್ತಾ ಅವುಗಳನ್ನು ಶೋಧಿಸುತ್ತಾ ಕೊನೆಗೆ ಸಾಧಿಸುತ್ತಾ ನಿರಂತರವಾಗಿ ಸಾಗ್ತಾ ಇದ್ದ ಸಾಧನೆಯಲ್ಲಿ ಆಯಾಸನೇ ಇಲ್ಲದೆ ಶೋಧನೆಯಲ್ಲಿ ಸಿಗ್ತಾ ಇದ್ದ ಅಮೃತದ ಹನಿಗಳನ್ನು ಸೇವಿಸ್ತಾ ಮತ್ತಷ್ಟು ಉತ್ಸಾಹದಿಂದ ತನ್ನ ರಸ ಶೃಂಗಾರ ಸಾಮ್ರಾಜ್ಯವನ್ನು ಮತ್ತಷ್ಟು ಉತ್ಸಾಹದಿಂದ ಆಳ್ತಾ ಇದ್ದನು ನಿರಂತರವಾಗಿ ಸೌರಭ್. ಈ ಯುದ್ಧದಲ್ಲಿ ಇಬ್ಬರ ಬಟ್ಟೆಗಳು ಯಾವಾಗ ಅವರ ದೇಹಗಳನ್ನು ಬಿಟ್ಟು ಹೋದವು ಎಂದು ಅವರಿಗೆ ಅರಿವಿರಲಿಲ್ಲ.
ಆಗ ತಾನೇ ಹುಟ್ಟಿದ ಪಾಪು ಪುಟ್ಟ ಮಕ್ಕಳಾಗಿ ಬದಲಾದ ಕ್ಷಣದಲ್ಲಿ ರತಿಯ ರಾಸ ರಾಸಕೇಳಿಯಲ್ಲಿ ರತಿಯ ಬದಲಾದ ಕ್ಷಣಗಳು. ಆ ಕೂಗು ಕೋಣೆಯೆಲ್ಲ ವ್ಯಾಪಿಸಿತು. ಆತನ ತುಂಟತನಕ್ಕೆ ಎ ಸಿ ಕೋಣೆಯಲ್ಲಿಯೂ ಸಹ ಆಕೆಯ ಮೈಯೆಲ್ಲ ಬೆವರ್ತಾ ಇರಲು ಆಕೆಯ ಸೌಂದರ್ಯಕ್ಕೆ ಆ ಬೆವರು ಸಹ ಇನ್ನಷ್ಟು ಅಂದವನ್ನು ತಂದು ಆತನ ಕಣ್ಣಿಗೆ ಒಂದು ಅದ್ಭುತವಾಗಿ ಕಂಡಿತು. ತುಟಿಯ ಮೇಲೆ ಆರಂಭವಾದ ಆತನ ತುಟಿಗಳ ಪ್ರಯಾಣ ಆಕೆಯ ಕಾಲಿನ ಕಿರುಬೆರಳಿಗೆ ಬರುವವರೆಗೂ ಎಲ್ಲಿಯೂ ಬಿಡಲಿಲ್ಲ. ಮತ್ತೆ ಹೊಸದಾಗಿ ಇನ್ನೊಂದು ಕಾಲಿನ ಬೆರಳನ್ನು ಆರಂಭಿಸಿ ಅದು ಹಣೆಗೆ ಸೇರಿತು. ಹಾಗೆ ಮಧ್ಯೆ ಮಧ್ಯೆ ಆಕೆಯ ಮೈಮೇಲೆ ಆತನ ಹಲ್ಲಿನ ಗುರುತುಗಳು ಅನೇಕ. ಆತನ ಬೆನ್ನಿನ ಮೇಲೆ ಆಕೆಯ ಕೋಮಲ ಬೆರಳಿನ ಉಗುರಿನ ಗುರುತುಗಳು ಇನ್ನೂ ಅನೇಕ. ಆಕೆಯ ಬಾಯಿಂದ ಬರ್ತಾ ಇದ್ದ ಉಸಿರಿನ ಶಬ್ದಕ್ಕೆ ಆತನಲ್ಲಿ ಹೆಚ್ಚುತ್ತಾ ಇದ್ದ ಆಸೆ ಆಕೆಯನ್ನು ಸಂಪೂರ್ಣವಾಗಿ ತನ್ನಲ್ಲಿ ಸೇರಿಸಿಕೊಳ್ಳಲು ಸಿದ್ಧನಾಗಿ ಒಬ್ಬರಲ್ಲೊಬ್ಬರಾಗಿ ಸೇರಿಕೊಳ್ಳುವ ಕೊನೆಯ ಕ್ಷಣದಲ್ಲಿ ಆಕೆಯ ಒಪ್ಪಿಗೆಗಾಗಿ ಅನುಮತಿ ಪಡೆಯಬೇಕಾಗಿದ್ದ ಆತ ಅದಕ್ಕಿಂತ ದೊಡ್ಡ ಅನುಮಾನದೊಂದಿಗೆ ಪ್ರಶ್ನಾರ್ಥಕ ಮುಖದೊಂದಿಗೆ ಆಕೆಯನ್ನು ನೋಡಿದ. ಅಲ್ಲಿವರೆಗೂ ಆತನ ತುಂಟತನಕ್ಕೆ ನಾಚಿಕೆಯಿಂದ ಕಣ್ಣು ಬಾಗಿಸಿದ ಆಕೆ ಇದ್ದಕ್ಕಿದ್ದಂತೆ ನಿಂತ ತುಂಟತನಕ್ಕೆ ಭಾರವಾದ ಕಣ್ಣು ರೆಪ್ಪೆಗಳನ್ನು ಅದಕ್ಕಿಂತ ಭಾರವಾಗಿ ಮೇಲೆತ್ತಿ ಗೊಂದಲದ ಮುಖದಲ್ಲಿದ್ದ ಸೌರಭನ್ನು ನೋಡಿ ಏನು ಎಂಬಂತೆ ಹುಬ್ಬುಗಳನ್ನು ಮೇಲೆತ್ತಿ ಪ್ರಶ್ನಿಸಿದ್ಲು ಅಕ್ಷತಾ. ಹೌದು ಡಸ್ಕಿ, ನನಗೊಂದು ಅನುಮಾನ ಇದೆ, ಕ್ಲಿಯರ್ ಮಾಡ್ತೀಯಾ ಎಂದು ಸೌರಭ್ ಕೇಳಿದ. ಏನು ಆ ಅನುಮಾನ ಎಂದು ಅನುಮಾನದಿಂದ ಅಕ್ಷತಾ ಕೂಡ ಕೇಳಿದ್ಲು. ಅಂದರೆ ಈಗ ನಮಗೆ ಹುಟ್ಟೋ ಮಕ್ಕಳು ನಿನ್ನ ಬಣ್ಣದಲ್ಲಿ ಇರ್ತಾರಾ ಅಥವಾ ನನ್ನ ಬಣ್ಣದಲ್ಲಿ ಇರ್ತಾರಾ ಎಂದು ಸೌರಭ್ ಕೇಳಿದ ಅಕ್ಷತಾಳ ಉತ್ತರಕ್ಕೆ ತೃಪ್ತಿ ಹೊಂದಿದ ಸೌರಭ್ ಸಂಪೂರ್ಣವಾಗಿ ಆಕೆಯೊಳಗಡೆ ಸೇರಿಕೊಂಡು ಆಕೆಯನ್ನು ತನ್ನಲ್ಲಿ ಸೇರಿಸಿಕೊಂಡ. ಇಬ್ಬರಿಗೂ ಮೊದಲ ಅನುಭವ ಜೀವನದುದ್ದಕ್ಕೂ ನೆನಪಿನಲ್ಲಿ ಉಳಿಯುವ ಸ್ಮರಣೆಗಳನ್ನು ನೀಡ್ತಾ ಇರಲು ಮನಪೂರ್ವಕವಾಗಿ ತಮ್ಮ ದಾಂಪತ್ಯ ಜೀವನದಲ್ಲಿ ಇನ್ನೊಂದು ಸುಂದರವಾದ ಅಪರೂಪದ ಅಧ್ಯಾಯಕ್ಕೆ ಇಷ್ಟದಿಂದ ತೆರೆ ಎಳೆದರು. ಕೋಳಿ ಕೂಗುವ ಸಮಯದವರೆಗೂ ನಿಲ್ಲದ ಯುದ್ಧದಲ್ಲಿ ಪ್ರತಿ ಬಾರಿಯೂ ಸೌರಭ್ ಗೆಲ್ತಾ ಇರಲು ಆಕೆಯನ್ನು ಗೆಲ್ಲಿಸಲು ಅಕ್ಷತಾ ಇಷ್ಟದಿಂದ ಸೋತು ಆತನ ಮುಖದಲ್ಲಿನ ಸಂತೋಷದಲ್ಲಿ ತನ್ನ ಸಂತೋಷವನ್ನು ನೋಡಿ ಸಂಭ್ರಮಿಸಿದ್ಲು. ಸೂರ್ಯ ಬರುವುದಕ್ಕೆ ಒಂದು ಗಂಟೆ ಮೊದಲು ದಣಿದ ಆಕೆಯ ದೇಹ ವಿಶ್ರಾಂತಿಯನ್ನು ಕೇಳ್ತಾ ಇರಲು ನಿದ್ದೆಗಣ್ಣುಗಳು ದಣಿದ ಮುಖವನ್ನು ನೋಡಿ ಆತನು ತನ್ನ ಯುದ್ಧಕ್ಕೆ ಆ ದಿನಕ್ಕೆ ವಿರಾಮ ಘೋಷಿಸಿದ. ಆಕೆಗೆ ವಿಶ್ರಾಂತಿಯನ್ನು ಕೂಡ ನೀಡುತ್ತಾ ಬೆವರಿನಿಂದ ಮುಖಕ್ಕೆ ಅಂಟಿಕೊಂಡು ಕೂದಲನ್ನು ಪಕ್ಕಕ್ಕೆ ಸರಿಸಿ ಹಣೆಯ ಮೇಲೆ ಮುತ್ತಿಟ್ಟು ಆಕೆಯ ಮೇಲೆ ಮಲಗಿದ. ಆತ ಪಕ್ಕಕ್ಕೆ ಸರಿಸಿ ಹಾಸಿಗೆ ಮೇಲೆ ಕುಳಿತು ಆಕೆಯನ್ನು ತನ್ನ ಮೇಲೆ ಎತ್ಕೊಂಡು ಇಬ್ಬರ ದೇಹಗಳನ್ನು ಹಾಸಿಗೆ ಹೊದಿಕೆಯಲ್ಲಿ ಮುಚ್ಚಿ ಆಕೆಯ ಸುತ್ತ ತನ್ನ ಕೈಗಳನ್ನು ಬಿಗಿಯಾಗಿ ಹಿಡಿದು ಆತನು ಕೂಡ ನಿದ್ದೆಯ ಲೋಕಕ್ಕೆ ಪ್ರಯಾಣ ಬೆಳೆಸಿದ. ಸರಿ ಸರಿ, ಈಗ ಇವ್ರದ್ದು ಮುಗೀತು ಅಂದ್ಕೊಳ್ಳಿ. ನೆಕ್ಸ್ಟು ನಮ್ಮ ಖಳನಾಯಕ ಸುಮನ್ ಕೂಡ ಸ್ವಲ್ಪ ನೋಡೋಣವಾ? ಅವನ್ನ ಮರ್ತ್ಬಿಟ್ರ ಹೇಗೆ? ಅವ್ರು ಕೂಡ ಮತ್ತೆ ಪ್ರವೇಶಿಸುವ ಸಮಯ ಹಾಗೆ ಈಗಾಗಲೇ ಬಂದಾಯಿತು. ಅಂದರೆ ಇಲ್ಲಿ ಸೌರಭ್ ಕೋಪ ತಣಿಸಲು ಡಸ್ಕಿಗೆ ಒಂದು ತಿಂಗಳು ಹಿಡಿದಿದ್ರೆ ಅಲ್ಲಿ ಖಳನಾಯಕರ ಚೇತರಿಕೆ ಸಮಯ ಕೂಡ ಮುಗಿದಿದೆ ಅಂತ ತಾನೇ. ಅಂದರೆ ಅವರು ಕೂಡ ಫ್ರೇಮ್ಗೆ ಎಂಟ್ರಿ ಕೊಡೋಬೇಕು ಅನ್ನೋ ಟೈಮ್ ಇದು. ಸೌರಭ್ ಹೊಡೆತಕ್ಕೆ ಹೆದರಿ ಅಮೇರಿಕಾಗೆ ಓಡಿ ಹೋಗಿ ಚಿಕಿತ್ಸೆ ತಗೊಳ್ತಾ ಇದ್ದ ಸುಮನ್ ಕುಟುಂಬ ಸೌರಭ್ ಮತ್ತು ಅಕ್ಷತಾ ಬಗ್ಗೆ ಯಾವಾಗಲೂ ತಿಳ್ಕೊಳ್ತಾನೆ ಇತ್ತು. ಸೌರಭ್ ಅಕ್ಷತಾಳ ಮೇಲೆ ಕೋಪಗೊಂಡಿದ್ದಾನೆ, ಅವಳೊಂದಿಗೆ ಸರಿಯಾಗಿ ಮಾತಾಡ್ತಾ ಇಲ್ಲ ಮತ್ತು ಅವಳನ್ನು ಸಂಪೂರ್ಣವಾಗಿ ದೂರ ಇಟ್ಟಿದ್ದಾನೆ ಎಂದು ತಿಳಿದು ಸ್ವಲ್ಪ ನೆಮ್ಮದಿಯಿಂದ ಇದ್ದರು. ಅವ್ರಿಗೆ ಇನ್ನಷ್ಟು ಸಂತೋಷ ನೀಡಿದ ವಿಷಯ ಯಾವುದು ಗೊತ್ತಾ? ಅಕ್ಷತಾಳಿಗೆ ಗರ್ಭಪಾತ ಆಗಿದೆ ಮತ್ತು ವೈದ್ಯರು I V F ಸಾಧ್ಯತೆ ಇಲ್ಲ ಎಂದು ಹೇಳಿದ್ದಾರೆ. ಆದ್ದರಿಂದ ಸೌರಭ್ ಅಕ್ಷತಾಳನ್ನು ದೈಹಿಕವಾಗಿ ಖಂಡಿತ ಒಪ್ಕೊಳ್ಳೋದಿಲ್ಲ ಅಂತ ಅಂದ್ಕೊಂಡು ಮೂವರು ಕೂಡ ಇನ್ನಷ್ಟು ಖುಷಿಯಾಗಿದ್ದರು. ಆದರೆ ಇಲ್ಲಿ ನಮ್ಮ ಡಸ್ಕಿ ಮಗು ಬೇಕು ಎಂದು ಹಠ ಹಿಡಿದು ಇವರ ಸಂಸಾರದಲ್ಲಿ ಶಾಂತಿ ತಂದಿದ್ದಾಳೆ ಎಂದು ಪಾಪ ಈ ಕುರಿಮರಿಗಳಿಗೆ ಗೊತ್ತೇ ಇರಲಿಲ್ಲ. ಒಂದು ತಿಂಗಳಲ್ಲಿ ಅವರು ಸಂಪೂರ್ಣವಾಗಿ ಚೇತರಿಸ್ಕೊಂಡು ಒಬ್ಬರು ಕುತ್ತಿಗೆಗೆ ಬೆಲ್ಟ್ ಮತ್ತೊಬ್ಬರು ಕೈ ಬೆಲ್ಟ್ನೊಂದಿಗೆ ಭಾರತದಲ್ಲಿ ರಾಧಾ ಮತ್ತು ಕೃಷ್ಣ ಕಾಣಿಸ್ಕೊಂಡ್ರು. ಮತ್ತೆ ಸುಮನ್ ಬರಲಿಲ್ವಾ ಅಂದರೆ ಅವನಿಗೆ ಎಂ ಬಿ ಎ ಪರೀಕ್ಷೆಗಳು ಈ ಬಾರಿ ಶ್ರೀರಾಮ ರಕ್ಷೆಯಂತೆ ಅಡ್ಡಿಯಾಗಿ ಅವನ ಪ್ರಾಣವನ್ನು ಉಳಿಸಿದ್ವು. ಮತ್ತು ಈ ಕಡೆ ಬೆವರಿನಿಂದ ಮುಖಕ್ಕೆ ಅಂಟ್ಕೊಂಡ ಕೂದಲನ್ನು ಪಕ್ಕಕ್ಕೆ ಸರಿಸಿ ಹಣೆಯ ಮೇಲೆ ಮುತ್ತಿಟ್ಟು ಆಕೆಯ ಮೇಲೆ ಮಲಗಿದ್ದ ಆತ ಪಕ್ಕಕ್ಕೆ ಸರಿಸಿ ಹಾಸಿಗೆ ಮೇಲೆ ಸೇರಿ ಆಕೆಯನ್ನು ತನ್ನ ಮೇಲೇ ಎಳ್ಕೊಂಡು ಇಬ್ಬರ ದೇಹಗಳನ್ನು ಹಾಸಿಗೆ ಹೊದಿಕೆಯಲ್ಲಿ ಮುಚ್ಕೊಂಡು ಆಕೆ ಸುತ್ತ ಕೈಗಳನ್ನು ಬಿಗಿಯಾಗಿ ಹಿಡಿದು ಆತನು ಕೂಡ ನಿದ್ದೆಯಲ್ಲಿ ಲೋಕಕ್ಕೆ ಪ್ರಯಾಣ ಬೆಳೆಸಿದ ಈ ಕಡೆ ಸೌರಭ್. ಮತ್ತು ಬೆಳಗ್ಗೆ ಕೋಳಿ ಕೂಗುವ ಸಮಯ ಆದರೂ ಕೂಡ ಇಬ್ಬರು ಕೂಡ ನಾಯಕ ನಾಯಕಿ ಇಬ್ಬರು ಕೂಡ ಇನ್ನೂ ಎದ್ದೇ ಇರಲಿಲ್ಲ. ಯಾವಾಗಲೂ ಮಧ್ಯಾಹ್ನ ಹನ್ನೆರಡು ಗಂಟೆಯ ಸಮಯಕ್ಕೆ ಅಸಿಸ್ಟೆಂಟ್ ಮಾಡ್ತಾ ಇದ್ದ ಫೋನ್ ಕರೆಗೆ ಸಿಟ್ಟು ಬಂದು ಕಣ್ಣು ತೆರೆದ ಸೌರಭ್ ತಲೆ ಕಾಲುಗಳು ಕೈಗಳು ಎಂದು ಅರ್ಧ ದೇಹವನ್ನು ತನ್ನ ಮೇಲೆ ಹಾಕಿ ಆರಾಮಾಗಿ ಮಲಗಿದ ಪುಟ್ಟ ಡಸ್ಕಿಯನ್ನು ನೋಡಿ ತುಟಿಗಳ ಮೇಲೆ ಸಂತೋಷದ ನಗು ಮೂಡ್ತು ಸೌರಭ್ಗೆ. ಹಾಗೆ ಸೈಡ್ ಟೇಬಲ್ ಮೇಲೆ ಇದ್ದ ಫೋನನ್ನು ಕೈಗೆ ತಗೊಂಡು ಸಮಯವನ್ನು ನೋಡಿ ಹನ್ನೆರಡು ಆಗ್ತಾ ಇರಲು ಸುಮ್ಮನೆ ಇದ್ದು ಕರೆಯನ್ನು ಸ್ವೀಕರಿಸಿದ. ಹಲೋ ಸರ್, ಇಂದು ನೀವು ಇನ್ನೂ ಶೂಟಿಂಗ್ಗೆ ಬಂದಿಲ್ಲ ಎಂದು ಅಸಿಸ್ಟೆಂಟ್ ಕೇಳ್ದ. ರಿಂಗ್ಟೋನ್ ಶಬ್ದಕ್ಕೆ ಸ್ವಲ್ಪ ಎಚ್ಚರವಾದ ಅಕ್ಷತಾ ನಿಧಾನವಾಗಿ ತಲೆಯನ್ನು ಮೇಲಕ್ಕೆ ಎತ್ತಿ ಸೌರಭನ ನೋಡ್ತಾ ಇದ್ದಂತೆ ರಾತ್ರಿ ನಡೆದಿದ್ದು ಸೌರಭ್ ಕೇಳಿದ ಪ್ರಶ್ನೆಗೆ ತನ್ನ ಉತ್ತರ ನೆನಪಾಗಿ ನಾಚಿಕೆಯಿಂದ ಮುದುಡಿಕೊಂಡ್ಳು ಅಕ್ಷತಾ. ಅವಳ ನಾಚಿಕೆಯಿಂದ ಕೆಂಪಾದ ಕೆನ್ನೆಗಳನ್ನು ನೋಡ್ತಾ, ಸುಮ್ಮನೆ ಕತೆ ನಿಲ್ಲಿಸಿ ವಿಷಯ ಏನು ಹೇಳು ಎಂದು ಸೌರಭ್ ಹೇಳಿದ ಅಸಿಸ್ಟೆಂಟ್ಗೆ. ಅದೇ ಸರ್, ಇಂದು ನಿಮ್ಮ ಮೇಲೆ ಶೂಟ್ ಮಾಡಬೇಕಾದ ಆ್ಯಕ್ಷನ್ ಸೀನ್ ಇತ್ತಲ್ವಾ ಎಂದು ಅಸಿಸ್ಟೆಂಟ್ ನಿಧಾನವಾಗಿ ಗೊಣಗಿದ. ನಾನಿವತ್ತು ಶೂಟಿಂಗ್ಗೆ ಬರೋದಿಲ್ಲ ಕಣೋ, ನಿರ್ದೇಶಕರಿಗೆ ಹೇಳಿ ಮ್ಯಾನೇಜ್ ಮಾಡು ಎಂದು ಸೌರಭ್ ಹೇಳ್ದ. ಏನು ಹೇಳಬೇಕು ಸರ್ ಎಂದು ಮುಗ್ಧವಾಗಿ ಅಸಿಸ್ಟೆಂಟ್ ಕೇಳ್ದ. ಇಂದು ನನಗೆ ಫ್ರೂಟ್ ಸಲಾಡ್ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ಕಣೋ, ಅದಕ್ಕೆ ಶೂಟ್ ಕ್ಯಾನ್ಸಲ್ ಮಾಡು, ಹೇಳ್ದೇನೆ ಅಂತ ಹೇಳು ಎಂದು ಸೌರಭ್ ಹೇಳ್ದ. ಅಲ್ಲಿವರೆಗೆ ನಾಚಿಕೆಯಲ್ಲಿ ಮುಳುಗಿದ್ದ ಡಸ್ಕಿ ಪಾಪ ಸೌರಭ್ನ ಮಾತಿಗೆ ಟಕ್ಕನೆ ಸೌರಭ್ ಕಣ್ಣುಗಳಲ್ಲಿ ನೋಡಿದ್ಲು. ಅಸಿಸ್ಟೆಂಟ್ ನಡುಗುತ್ತಾ, ಏನು ಸರ್, ಫ್ರೂಟ್ ಸಲಾಡ್ ತಿನ್ನಬೇಕು ಅಂತ ಅನಿಸಿದರೆ ರಜೆ ತಗೊಂಡು ತಿನ್ನಬೇಕಾ ಎಂದು ಕಣ್ಗಳನ್ನು ಅಗಲಿಸಿ ಕೇಳಿದ. ದಿಗ್ಭ್ರಮೆಗೊಂಡ ನೋಟವನ್ನು ನೋಡ್ತಾ ಇದ್ದ ಡಸ್ಕಿಗೆ ಕಣ್ಣು ಹೊಡೆಯುತ್ತಾ ಈ ಕಡೆ ಸೌರಭ್, ಅಂದರೆ ಏನು ಕಣೋ, ಮೊದಲೆಲ್ಲ ಕಚೇರಿಗೆ ರಜೆ ಹಾಕಿದಾಗ ಏನೂ ತೊಂದರೆ ಇರಲಿಲ್ಲ, ನಾನು ಫ್ರೂಟ್ ಸಲಾಡ್ಗಾಗಿ ಶೂಟ್ ಕ್ಯಾನ್ಸಲ್ ಮಾಡಿದ್ದೆ, ಏನಪ್ಪ ಸಮಸ್ಯೆ ಎಂದು ಗಂಭೀರವಾಗಿ ದುರಹಂಕಾರದಿಂದ ಕೇಳಿದ. ಅಂದರೆ ಸರ್, ಫ್ರೂಟ್ ಸಲಾಡ್ ಅಂದರೆ ಸರಿ ಅಲ್ವೇನೋ? ಇಲ್ಲ, ಖಂಡಿತ ಸರಿ ಅಲ್ಲ. ನಾನಿವತ್ತು ಫ್ರೂಟ್ ಸಲಾಡ್ ತಿಂದೇ ಇದ್ರೇ ಸರಿ ಅಲ್ಲ ಕಣೋ. ಅರೆ, ನನ್ನ ಆಸ್ತಿಯಲ್ಲಿ ಬೆಳೆದ ಹಣ್ಣುಗಳು ಕಣೋ, ನಾನು ಹತ್ತಿರ ನಿಂತು ಟೇಸ್ಟ್ ಮಾಡದೇ ಇದ್ದರೆ ಹೇಗಪ್ಪ? ಡಸ್ಕಿ ಕೆನೆಗಳು ಕಾಶ್ಮೀರಿ ಸೇಬ್ಗಳಂತೆ ಕೆಂಪಾದವು ಅವನ ಮಾತುಗಳಿಗೆ. ನಿಮ್ಮ ಆಸ್ತಿಯ? ನೀವು ಇತ್ತೀಚೆಗೆ ತಗೊಂಡ ಜಾಗದಲ್ಲಿ ಹಣ್ಣಿನ ತೋಟಗಳನ್ನು ಹಾಕಿದ್ದೀರಾ ಸರ್? ಆ ಸೇಬುಗಳನ್ನು ನೋಡಿ ಸೌರಭ್ನ ಆತುರ ನಿಲ್ತಾನೇ ಇರಲಿಲ್ಲ. ಅಸಿಸ್ಟೆಂಟ್ನ ಪ್ರಶ್ನೆಗಳಿಂದ ಬೇಸರಗೊಂಡು, ಅದೆಲ್ಲ ನಿನ್ಗೆ ಯಾಕೆ, ನಾನಿವತ್ತು ಶೂಟ್ಗೆ ಬರೋದಿಲ್ಲ, ಕ್ಯಾನ್ಸಲ್ ಮಾಡು ಅಷ್ಟೆ ಎಂದು ಕೋಪದಿಂದ ಹೇಳಿದ ಕರೆಯನ್ನು ಕಟ್ ಮಾಡ್ತಾ ಇರಲು, ಸರ್ ಸರ್ ವೆಯ್ಟ್ ಎಂದು ಅಸಿಸ್ಟೆಂಟ್ ಮತ್ತೆ ಕೂಗಿದ. ಏನು ಹೇಳಿ ಸಾಯೋ? ಸೌರಭ್ನಲ್ಲಿ ಬೇಸರ. ಹಾಗಾದರೆ ನಾಳೆ ಬರ್ತೀರಾ ತಾನೇ ಸರ್? ಶೆಡ್ಯೂಲ್ನ ಫಿಕ್ಸ್ ಮಾಡಲಾ? ಪಾಪ ಅಕ್ಷತಾಳ ತುಟಿಗಳನ್ನು ಮುಟ್ಟುತ್ತಾ, ಇಲ್ಲ ಕಣೋ, ನಾಳೆ ಸಿಹಿ ತಿಂಡಿಗಳನ್ನು ಟೇಸ್ಟ್ ಮಾಡಬೇಕು ಎಂದು ನಿಧಾನವಾಗಿ ಹೇಳಿದ ಸೌರಭ್. ಅಸಿಸ್ಟೆಂಟ್ ಮತ್ತೆ ಆಘಾತಗೊಂಡು, ಸಿಹಿ ತಿಂಡಿಗಳ? ಹೌದು ಕಣೋ ಮಾತನ್ನು ಮುಂದುವರಿಸಿದ ಅಸಿಸ್ಟೆಂಟ್. ಅರ್ಥವಾಯಿತು ಸರ್, ನಾಗಮಾಮ ಪುಳಿಯೋಗರೆಗಾಗಿ ರಜೆ ಹಾಕಿದಾಗ ಏನೂ ನಷ್ಟ ಇರಲಿಲ್ಲ, ನೀವು ಸಿಹಿ ತಿಂಡಿಗಳಿಗಾಗಿ ಹಾಕಿದರೆ ಮಾತ್ರ ತಾನೇ ಅಷ್ಟೊಂದು ಅಂತ. ಹಾಂ, ಪರವಾಗಿಲ್ಲ ಕಣೋ ಅಸಿಸ್ಟೆಂಟ್, ನೀನು ಕೂಡ ಇತ್ತೀಚೆಗೆ ಗುಡ್ ಕ್ಯಾಚರ್ ಆಗ್ತಾ ಇದೀಯಾ, ಅರ್ಥವಾಯಿತು ತಾನೇ? ಇನ್ನೊಮ್ಮೆ ಫೋನ್ ಮಾಡಿ ತೊಂದರೆ ಕೊಟ್ಟರೆ ಹೈರಾ ಬ್ರಿಡ್ಜ್ ಮೇಲೆ ಕೈಕಾಲು ಕಟ್ಟಿ ನದಿಯಲ್ಲಿ ತಳ್ಳಿಬಿಡ್ತೀನಿ ಎಂದು ಎಚ್ಚರಿಕೆ ಧ್ವನಿಯಲ್ಲಿ ಹೇಳಿ ಕರೆಯನ್ನು ಕಟ್ ಮಾಡಿ ಸ್ವಿಚ್ ಆಫ್ ಕೂಡ ಮಾಡಿ ಹಾಸಿಗೆ ಕೆಳಗಡೆ ತಳ್ಳಿದ ಫೋನನ್ನು ಸೌರಭ್. ಸೌರಭ್ ಸರ್ ಎಂದು ಮಾತನಾಡಲು ಹೊರಟ ಡಸ್ಕಿ ಮಾತನಾಡುವ ಅವಕಾಶವನ್ನೇ ಕೊಡದೆ ಅವಳಿಗೆ ಆಕೆಯ ತುಟಿಗಳನ್ನು ತನ್ನ ತುಟಿಗಳಿಂದ ಮುಚ್ಚಿಟ್ಟ. ಮುತ್ತಿನಲ್ಲಿಯೇ ತನ್ನ ಸ್ಥಾನಗಳನ್ನು ಬದಲಿಸಿ ಮತ್ತೊಮ್ಮೆ ಯುದ್ಧಕ್ಕೆ ತೆರೆ ಎಳೆದ ಸೌರಭ್. ಹದಿನೈದು ನಿಮಿಷಗಳ ಕಾಲ ಆಕೆಗೆ ಮಾತನಾಡುವ ಅವಕಾಶಗಳನ್ನೇ ಕೊಡದೆ ಸೌರಭ್ ಅದರ ನಂತರ ತುಟಿಗಳನ್ನು ಬಿಟ್ಟಾಗ ಭಾರವಾಗಿ ಉಸಿರುಗಳನ್ನು ತೆಗೊಳ್ತಾ ಇರಲು ತನ್ನ ಕೆಲಸದಲ್ಲಿ ತಾನು ಸಂಪೂರ್ಣ ಬ್ಯುಸಿಯಾಗಿದ್ದನು ಸೌರಭ್. ಕತೆ ಮುಂದುವರಿಯುವುದು. ಮುಂದಿನ ಕತೆ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.